ಸರ್, ತಮ್ಮ ಹೆಸರು?
ನಟರಾಜ ಅರಸು.
ಧನರಾಜ್ ಅರಸು.
ನಟರಾಜ ಅರಸು.
ನಟರಾಜ್.
ಹಾಂ, ನಟರಾಜ.
ಯಾವ ಎಲ್ಲಿಂದ ಬಂದಿದ್ದೀರಾ?
ನಾವು ಮರ ಸೋಕಿಗೆ ಸೋಕ್ ಬಂದಿದ್ದೀವಿ.
ಹಾಂ, ಎಲ್ಲ ಯಾವ ಊರಿಂದ ಬಂದಿದ್ದೀರಾ ಇಲ್ಲಿಗೆ?
ನಾವು ಮಳವಳ್ಳಿ ತಾಲೂಕು ಮಲ್ಲಿನಾಥಪುರ.
ಹಾಂ ಹಾಂ ಹಾಂ
ನಾವು ಬಂದು ಜಾತ್ರೆಗೆ ಸೋ ಮಾಡಕತ್ತೀವಿ.
ಓಕೆ.
ಬಂದರೆ ಪ್ರೀತಿಯಿಂದ ತಗೊಳ್ಳೋರು ಬಂದರೂ ಕೊಡ್ತೀವಿ, ಇಲ್ಲಾಂದರೆ ಮನೇಲಿ ಸಾಕತ್ತೀವಿ ತಕೋಗಿ.
ಹಾಂ ಹಾಂ ಬರೀ ಸೀಮೆ ಹೋರಿಗಳು ಮಾತ್ರನಾ?
ಹಾಂ, ಮೂರು ಸೀಮೆ ಹೋರಿ ಸಾಕೊಂಡಿವಿ.
ಹಾಂ, ಎಷ್ಟಲ್ಲಾಗಿದೆ?
ಇದು ಕಡೆ.
ಕಡೆ.
ಹಾಂ, ಇದಕ್ಕೆ 4.5 ವರ್ಷ ವಯಸ್ಸು.
ನೀವು ತಂದಿದ್ದು ಎಷ್ಟು ವರ್ಷದಲ್ಲಿ?
ನಾವು ಮನೇಲಿ ಸಣ್ಣ ಮನೇಲೇ ಹುಟ್ಟಿರೋದು.
ಮನೆ ಹುಟ್ಟಿದ್ದು. ಓಕೆ ಓಕೆ.
ಹಾಂ, ಮನೇಲೇ ಹುಟ್ಟಿರೋದು.
ಹಾಂ ಹಾಂ ಹಾಂ
ಮೂರು ಮನೇಲೇ ಹುಟ್ಟಿರೋದು.
ಏನು ಬೆಲೆ ಹೇಳ್ತಾ ಇದ್ದೀರಾ ಇದಕ್ಕೆ?
ಏನು ರೈಟ್ ಏನು ಹೇಳ್ತೇವೆ ಸರಿ.
ರೇಟ್ ಹೇಳ್ತಾ ಇಲ್ಲ, ಸೇಲ್ ಮಾಡಲ್ಲ ಪ್ರದರ್ಶನಕ್ಕೆ.
ಹಾಂ, ಬಂದರೆ ಕೊಡ್ತೀವಿ ಪ್ರೀತಿಯಿಂದ ತಗೊಳಕ್ಕೆ.
ಓಕೆ. ಹಾಂ ಹಾಂ ರೇಟ್ ಫಿಕ್ಸ್ ಮಾಡ್ತಾ ಇಲ್ಲ.
ಆದರೆ ನಾವು ರೈಟ್ ಏನು ಫಿಕ್ಸ್ ಮಾಡಿ. ಹಾಂ,
ಹಾಂ ಹಾಂ ಎಷ್ಟು ಹಸು ಮೇಲೆ ಹರ್ಸಕ್ಕೆ ಎಷ್ಟು ತೊಗೊಂತೀರಾ?
500 ರೂಪಾಯಿ.
500 ರೂಪಾಯಿ.
ಹಾಂ ಹಾಂ, ಎಲ್ಲ ವರಿಗಳು.
ಎಲ್ಲ ಊರಿಗೂ ಅಷ್ಟೇನಾ? ಹಾಂ ಸರ್, ಈ ಊರಿ
ಈ ಹೋರಿ ಅದ್ರ ಮಗ.
ಅದು ಮಗನಾ?
ಹಾಂ, ಅದ್ರ ಮಗ ಇದು.
ಹಾಂ ಹಾಂ
ಇದಕ್ಕೆ ಈಗ 22 ತಿಂಗಳಾಗದೆ.
ಹಾಂ
ಈಗ ಅಲ್ಲಿ ಬಿದ್ದದೆ ಒಂದಲ್ಲೂ ಇದಕ್ಕೆ.
ಓಕೆ. ಹಸು ಮೇಲೆ ಹತ್ತಾ ಇದೆ, ಹಸು ಮೇಲೆ ಹತ್ತಾ ಇದ್ದೀರಾ?
ಹಾಂ, ಹಸು ಮೇಲೆ ಹತ್ತಾ ಇದೆ.
ಓಕೆ.
ಇದು
ಇದಕ್ಕೇನು ಬೆಲೆ ಹೇಳ್ತಾ ಇದ್ದೀರಾ?
ಇನ್ನು ಏನು ಹೇಳ್ತಾರೆ ಯಾವತ್ತು ಹೇಳ್ತಾರೆ.
ಏನು ಹೇಳ್ತಾ ಇಲ್ಲ. ಇದ್ಯಾ ಓರಿ ಸರ್ ಇದು?
ಇದು ಗೀರ್ತಳಿ.
ಗಿರ್ತಾ ಇದು?
ಹಾಂ, ಗೀರ್ತಳಿ ಇದು. ಇದನ್ನು ಮನೇಲೆ ನಮ್ಮ ಹಸುಗೆ ಇಟ್ಟು ಕೊಡಿಸಿ ತಗೊಂಬಂದು ತೂಕ ತರಿಸಿ ಕೊಡಿಸಿ, ಇದು ನಮ್ಮ ಮನೆ ಹಸುವಿನಲ್ಲೇ ಹುಟ್ಟಿರೋದು.
ಹಾಂ, ಓ, ಸೆಮೆನಲ್ಲಿ ಹುಟ್ಟಿರೋದು, ಸೆಮೆನಲ್ಲಿ.
ಹಾಂ, ಸಮಯನಲ್ಲಿ ಹುಟ್ಟಿರೋದು.
ಹಾಂ ಹಾಂ
ಇದು ಈಗ ನಾಲ್ಕಲ್ಲಾಗದೆ.
ಹಾಂ ಹಾಂ
ಇದಕ್ಕೆ 2.5 ವರ್ಷ ವಯಸ್ಸು.
ವಯಸ್ಸು.
ಹಾಂ
ಇದ್ರ ಮೇಲೆ ಹಚ್ತೀರಾ ಹಸು ಮೇಲೆ?
ಹಾಂ, ಇದು ಮೇಯ್ದು ಹತ್ತದೆ.
ಓಕೆ. ಒಟ್ಟು ಮೂರು ಹೋರಿ. ಅದು ಅದಿಲ್ಲ,
ಅದು ನಮ್ಮದೇ, ಅದು ಜೊತೆಗೆ ಹಾಕಕ್ಕೆ ತಂದೀವಿ ಈಗ.
ಅದು ಎತ್ತಲ್ವಾ ಅದು? ಹಾಂ, ಎರಡು.
ಅದು ಎರಡಲ್ಲ ಎತ್ತು.
ಹಾಂ, ಯಾವತ್ತು ಕಮಿಟಿ ಇರೋದು?
ಏನು
ಕಮಿಟಿ ಬಿಡ್ತಾ ಇದ್ದೀರಾ? ಕಮಿಟಿಗೆ ಬಿಡಲ್ಲ ನೀವು ಪ್ರದರ್ಶನಕ್ಕೆ, ಇದಕ್ಕೆ ಶೋಗೆ ಬಿಡಲ್ಲ.
ಇಲ್ಲ, ಸೋಗೇನಿಲ್ಲ. ಈ ಜಾತ್ರೆ ಬಂತು.
ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಹಾಂ,
ಫೋನ್ ನಂಬರ್ ಹೇಳಿ. 9663983419. ನಟರಾಜು.
ನಟರಾಜ ಅರಸು, ಮಲ್ಲಿನಾಥಪುರ, ಮಳವಳ್ಳಿ ತಾಲೂಕು, mandya ಜಿಲ್ಲೆ.
ಹಾಂ, ನಟರಾಜ್ ಅರಸು, mandya ಜಿಲ್ಲೆ. ಓಕೆ, ಧನ್ಯವಾದ ಸರ್, thank you.